Hi friends, welcome back to Chethana R vlogs. ನಾನು ವಿಡಿಯೋ ಹಾಕಿ ಆಗಲೇ 3 ಮಂತ್ಸ್ ಆಗಿತ್ತು ನಮ್ಮ ಚಾನಲಲ್ಲಿ. ಸುಮಾರು ಕಾರಣಗಳಿಂದ ವಿಡಿಯೋ ಹಾಕೋದಕ್ಕೆ ಆಗಿಲ್ಲ. ಸೊ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಮ್ಮ ಗುಂಡನೂ ಚೆನ್ನಾಗಿದ್ದಾನೆ. ನಮ್ಮ ಅಪ್ಪ ಅಮ್ಮ, ನಮ್ಮ ಹಸ್ಬೆಂಡು, ನಾನು, ಗುಂಡ, ನಮ್ಮ ಅತ್ತೆ ಮಾವ ಎಲ್ಲ, ನಮ್ಮೂರವರು ಎಲ್ಲ ಚೆನ್ನಾಗಿದ್ದೀವಿ. ಸೊ ನಾನು ಯಾಕೆ 3 ತಿಂಗಳು ಆಗಿತ್ತು ವಿಡಿಯೋ ಮಾಡಿಲ್ಲ ಅಂತ ಅಂದರೆ, ತುಂಬ ಬ್ಯುಸಿಯಾಗಿದ್ವಿ ನಾವು. ಅಂದರೆ ವಿಡಿಯೋ ಎಡಿಟಿಂಗ್ ಮಾಡೋಕ್ಕಾಗಲಿ ಮತ್ತು ವಿಡಿಯೋಸ್ ಮಾಡೋಕ್ಕಾಗಲಿ ಟೈಮೇ ಇಲ್ಲ, ಆ ಥರ ಒಂದು ಸಿಚುವೇಶನ್ ಇತ್ತು. ಈಗ 2 ಇಯರ್ ಕಂಪ್ಲೀಟ್ ಆದಮೇಲೆ ಪಾಪುಗೆ ಮುಡಿ ತೆಗ್ಸೋದು ಶಾಸ್ತ್ರ ಇರುತ್ತೆ. ಅದಕ್ಕೆಲ್ಲನೂ ಈಗಲೇ ಮೆಂಟಲಿ ಪ್ರಿಪೇರ್ ಆಗಬೇಕು. ಅದೇ ರೀತಿ ನಾವು ಹೊಸ ಚಾನಲ್ ಮಾಡೋಕ್ಕೆ ಮತ್ತೆ ಹೊಸದೊಂದು ಚಾನಲ್ ಮಾಡಿ ಅಂತ ಯಾರ್ಯಾರೋ ಹೇಳ್ತಾಯಿದ್ರು. ಸೊ ನಮ್ಮದು ಈಗಾಗಲೇ 15K subscriber ಆಗಿದೆ ಈಗ ಪ್ರೆಸೆಂಟ್ ಚಾನಲಲ್ಲಿ. ಮತ್ತು ಇನ್ನೊಂದು ಚಾನಲ್ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ನಾವು ಎಷ್ಟು ಕಷ್ಟಪಟ್ಟು ಈ ಚಾನಲ್ಗೆ 15,500 ಸಬ್ಸ್ಕ್ರೈಬ್ ತರಬೇಕು ಅಂದರೆ ಸುಮ್ಮನೆ ಅಲ್ಲ. ಒಂದೊಂದು ಸಬ್ಸ್ಕ್ರೈಬೂ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಯಾವ ರೀತಿ ಸಬ್ಸ್ಕ್ರೈಬ್ ತಗೋಬೇಕು ಅನ್ನೋದು ಕೂಡ ಒಂದು ಕಲೆ. ಸುಮ್ಮನೆ ಯಾರೂ ಸಬ್ಸ್ಕ್ರೈಬ್ ಆಗೋದಿಲ್ಲ ನಿಮ್ಮ ಚಾನಲ್ಗೆ. ಏನಾದರೂ ಅದರಲ್ಲಿ ಏನಾದರೂ ಒಂದು ಮಾಹಿತಿ ಇರಬೇಕು ಅಥವಾ ಏನೋ ಒಂದು ವಿಷಯ ಲೈಕ್ ಆಗಬೇಕು, ಅವಾಗಲೇ ನಾವು ಯಾವ್ದಾದ್ರು ಚಾನಲ್ ಸಬ್ಸ್ಕ್ರೈಬ್ ಆಗೋಕ್ಕೆ ಸಾಧ್ಯ. ಸೊ ಹಾಗಾಗಿ ನಾನು ಎಷ್ಟೋ ದಿನದಿಂದನೂ ವಿಡಿಯೋ ಹಾಕೋಣ, ವಿಡಿಯೋ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಟೈಮ್ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಫೈನಲಿ ಇವತ್ತು ಥಿಂಕ್ ಮಾಡ್ತಾ ಇದ್ದೆ, ವಿಡಿಯೋ ಹಾಕೋದು ಬೇಡವಾ, ಏನು ಎತ್ತ ಅಂತ ಯೋಚನೆ ಮಾಡ್ತಾಯಿದ್ದೆ. ನಮ್ಮ ಮದರ್ ಜೊತೆ ಡಿಸ್ಕಸ್ ಮಾಡಿದೆ ಸ್ವಲ್ಪ ಹೊತ್ತು. ಏನಾದರೂ ವರ್ಕ್ ಇದ್ದರೆ ಮನುಷ್ಯನಿಗೆ ಬೇಜಾರಾಗೋದಿಲ್ಲ. ಏನು ವರ್ಕ್ ಇಲ್ಲ ಅಂದರೆ ಮನೆಯಲ್ಲಿ ಸುಮ್ಮನೆ ಒಂದು ಐಡಲ್ ಥರ ಕುತ್ಕೋಬೇಕಂತಂದರೆ ತುಂಬ ಬೇಜಾರಾಗ್ತಾ ಇರುತ್ತೆ. ನಾನು ಯೂಟ್ಯೂಬ್ ಮಾಡಿದ ಪರ್ಪಸ್ಸೇ ಅದು, ಅಂದರೆ ನಂಗೆ ಬೇಜಾರು ಫ್ರೀ ಟೈಮ್ ಕಳೆಯೋದಕ್ಕೆ ಏನಾದರೂ ಒಂದು ಹಾಬಿ ಥರ ಮಾಡೋಣ, ಆವಾಗ ನಮ್ಮ ಫ್ರೀ ಟೈಮ್ ನೀಟಾಗಿ ಸ್ಪೆಂಡ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ಅದೇ ರೀತಿ ನಾನು ಇವಾಗ ಯೂಟ್ಯೂಬ್ ರನ್ ಮಾಡ್ತಾ ಇರೋದ್ರಿಂದ ತುಂಬ ಜನ ಏನು ಅಂದ್ಕೊಳ್ತಾರೆ ಅಂತ ಅಂದರೆ, ಅವ್ರೇನು ಅಂದ್ಕೊಳ್ತಾರೋ ಇವ್ರೇನು ಅಂದ್ಕೊಳ್ತಾರೋ ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ರೆ ಅಂತ ಅಂದ್ಬಿಟ್ಟು ಕೆಲವೊಂದ್ಸಲ ಅನ್ನಿಸ್ತಾ ಇರುತ್ತೆ. ಸೊ ಅದೆಲ್ಲನೂ ನಾವು ಬ್ರೇಕ್ ಮಾಡಿ ನಾವು ಯೂಟ್ಯೂಬ್ ಚಾನಲ್ ರನ್ ಮಾಡಬೇಕು, ಒಂದು ಮೋಟಿವೇಟೆಡ್ ಆಗಿ ಇರಬೇಕು ಅಂತ ಅಂದರೆ ಅಟ್ಲೀಸ್ಟ್ ನಾವು ಒಂದೋ ಎರಡೋ ವೀಡಿಯೋಸ್ ಹಾಕ್ತಾಯಿದ್ರೆ ಅಟ್ಲೀಸ್ಟ್ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಆದರೂ ಮೋಟಿವೇಶನ್ ಸಿಗ್ತಾ ಇರುತ್ತೆ.
ಸೊ ನಾನು ಮೊದಲು ಟೀಚರಾಗಿ ಕೆಲಸ ಮಾಡಿರೋದ್ರಿಂದ ತುಂಬ ಇಂಪಾರ್ಟೆನ್ಸ್ ಅನಿಸುತ್ತೆ ಮೋಟಿವೇಶನ್ ಅನ್ನೋದು. ಇವಾಗ ಯಾರಾದರೂ ಏನಾದರೂ ಅಂದ್ಬಿಟ್ರೆ, ಇವಾಗ ಟೀಚರ್ ಜಾಬಿಗೆ ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ಯಾರಾದರೂ ಏನಾದರೂ ಅಂದ್ಬಿಟ್ರೆ ಆ ಜಾಬೇ ಬಿಟ್ಬಿಡ್ತೀವಿ ಅಲ್ವಾ? ಆ ಥರ ಕೆಲವೊಬ್ಬರು ಪೀಪಲ್ ಅಂದರೆ ಹೊಟ್ಟೆ ಊರಿಗೆ ಸಹಿಸಲಾರ್ದೆ ಆ ಥರ ಜನ ಆಡ್ಕೊಂಡು, ಇವಾಗ ನೀವು ಯಾವುದೇ ಕೆಲಸ ಮಾಡಿರಿ ಜನ ಒಂದಲ್ಲ ಒಂದು ರೀತಿ ಆಡ್ಕೊಂಡೇ ಆಡ್ಕೊತಾರೆ, ನಗ್ತಾರೆ. ಸೊ ಅವ್ರಿಗೆಲ್ಲ ಹೆದ್ರುಕೊಂಡ್ಬಾರ್ದು ಅಂತ ಒಂದೊಂದು ಸತಿ ಅಂದ್ಕೊತೀನಿ ನಾನು. ಸೊ ಹಂಗಾಗಿ ನಾವು ಯೂಟ್ಯೂಬ್ ಮಾಡಿಲ್ಲ ಅಂದರೆ ಏನೋ ಕಳ್ಕೊಂಡಿದ್ದೀವೇನೋ, ವಿಡಿಯೋ ಹಾಕಿಲ್ಲ ಅಂದರೆ ಏನೋ ಕಳ್ಕೊಂಡಿದ್ದೀವೇನೋ ಅಂತ ಅನ್ನಿಸ್ತಾ ಇರುತ್ತೆ ನಮಗೆ. ಸೊ ಅದಕ್ಕೆ ನಮ್ಮಮ್ಮ ನಾನು ಡಿಸ್ಕಸ್ ಮಾಡಿದ್ವಿ, ಯೂಟ್ಯೂಬು ಚಾನಲ್ ವಿಡಿಯೋ ಹಾಕೋದು ಬೇಡ ಅಂತಂದು. ನಮ್ಮಮ್ಮ ಹಾಕು, ಏನಾದ್ರು ಒಂದು ಜಾಬ್ ಮಾಡ್ತಾಯಿದ್ರೆ ಅದನ್ನು ಅರ್ಧಕ್ಕೆ ನಿಲ್ಲಿಸ್ಬಾರ್ದು, ಕಂಟಿನ್ಯೂ ಮಾಡೋ ಅಂತ ಎಲ್ಲ ಹೇಳ್ತಾಯಿದ್ರು ನಮ್ಮಮ್ಮ. ಸೊ ನೋಡಿದ್ರ ಫ್ರೆಂಡ್ಸ್, ಇದು ನನಗೆ ನಾನೇ ಮೋಟಿವೇಟ್ ಮಾಡ್ಕೊಳ್ಳೋಕ್ಕೋಸ್ಕರ ಮಾಡಿರೋ ವಿಡಿಯೋ. ಇದರಿಂದ ನಿಮ್ಗೇನಾದರೂ ಮೋಟಿವೇಟ್ ಆಯಿತಾ? ಏನಾದರೂ ನಿಮ್ಮ ಜಾಬಲ್ಲಿ ಏನಾದರೂ ಆ ಥರ ಸಿಚುಯೇಷನ್ ಬಂದು ಜಾಬ್ ಬಿಟ್ಬಿಡು ಅಂತ ನಿಮ್ಮ ಮನೆಗಳವ್ರು ಯಾರಾದರೂ ಹೇಳಿ, ಅವಾಗ ನೀವು ಜಾಬ್ ಬಿಟ್ಟು ಆಮೇಲೆ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ರಿಕವರ್ ಆಗಿ ರೀಮೋಟಿವೇಟ್ ಆಗಿ ಮತ್ತೆ ನೀವು ಜಾಬಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿರೋ ಥರ ಯಾರಾದರೂ ನಿಮ್ಮ ಲೈಫಲ್ಲೂ ಇನ್ಸಿಡೆಂಟ್ ನಡೆದಿರುತ್ತೆ. ಸೊ ಅದೆಲ್ಲ ಇನ್ಸಿಡೆಂಟು ಶೇರ್ ಮಾಡಿ, ಸಾಧ್ಯ ಆದರೆ ನೀವು ಯಾರಾದರೂ ಯೂಟ್ಯೂಬ್ ಚಾನಲ್ ಇರೋರು ನೋಡ್ತಾ ಇದ್ದರೆ ಶೇರ್ ಮಾಡಿ, ನಿಮ್ಮ ಮೋಟಿವೇಶನ್ ಸ್ಪೀಕ್ ಶೇರ್ ಮಾಡಿ ಅಂತ ಹೇಳ್ತಾ. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ ವಾಚ್ ಮಾಡ್ತಾ ಇದ್ದೀರಾ, ಇದುವರೆಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ ತುಂಬಾ thanks. ಸುಮಾರು ವಿಡಿಯೋಗಳು ಚೆನ್ನಾಗಿ ಓಡ್ತಾ ಇದ್ದಾವೆ ಯೂಟ್ಯೂಬ್ ನಮ್ಮ ವಿಡಿಯೋಸು. ನಾವಿವಾಗ ಚಾನಲ್ ಸ್ಟಾಪ್ ಮಾಡಿದರೂ ಕೂಡ ನಮ್ಮ ವಿಡಿಯೋಸ್, ಹಳೆ ವಿಡಿಯೋಸ್ ಎಲ್ಲ ಓಡ್ತಾ ಇದ್ದಾವೆ. ಸೊ ಹಂಗಾಗಿ ಸೊ ನೋಡಿ, ಸಪೋರ್ಟ್ ಮಾಡಿ ನಮ್ಮ ವಿಡಿಯೋಸಿಗೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.